ನಮಸ್ಕಾರ. ಇವತ್ತು ನಾವು ಕ್ಯಾರ್ನಾರ್ ತಾಲೂಕು ಕೆಸ್ತೂರು ಗ್ರಾಮದಲ್ಲಿದ್ದೀವಿ. ಅಲ್ಲಿ ಶ್ರೀ ಮಹಾದೇವು ಮತ್ತು ಶ್ರೀ ಮಹಾದೇವಪ್ಪ ಮೇಷ್ಟ್ರು ನಮ್ಮ ಜೊತೆ ಇದ್ದಾರೆ. ಅವ್ರದ್ದು ಅಡಿಕೆ ತೋಟ ತ್ಯಾವ ಆಗಿ ನೀರು ತುಂಬ್ಕೊಂಡೆಲ್ಲ ಹೋಗೋ ಸ್ಟೇಜಿಗೆ ಬಂದಿತ್ತು. ಅದ್ರ ಬಗ್ಗೆ ಒಂದು ವಿವರ ಕೊಡೋಣ ಅಂತ. ಯಾಕಂದರೆ ಎಲ್ಲ ರೈತರುಗಳು ನಾವು ಅನುಭವಿಸ್ತಾ ಇದ್ವಿ, ಎಲ್ಲ ತ್ಯಾವ ಆಯಿತು, ಅಡಿಕೆ ಬೆಳೀತಾ ಇಲ್ಲ ಅಂತ. ಅದಕ್ಕೇನೆ ನಮ್ಮ ಮಹಾದೇವ್ರ ಪರಿಹಾರ ಕಂಡಿಟ್ಕೊಂಡಿದ್ದಾರೆ, ಅದೇನು ಅಂತ ಕೇಳೋಣ. ಮಹಾದೇವರೇ, ನಿಮ್ಮ ಪರಿಚಯ ಮಾಡ್ಕೊಬೋದಾ?
ಸರ್ ನಮಸ್ಕಾರ, ನನ್ನ ಹೆಸರು ಮಹಾದೇವ KP.
ಹಾಂ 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 ಹಾಂ
ಕೆಸ್ತೂರು ನಮ್ಮದು ಊರು, ಕೇರ್ನಗರ ತಾಲೂಕು, ಮೈಸೂರು ಜಿಲ್ಲೆ. ನಮ್ಮದು 16 ಕುಂಟೆ ಜಮೀನು ಐತೆ ಇಲ್ಲಿ.
ಓಕೆ. ಹಾಂ.
ಅಡಿಕೆ ಹಾಕಿ 3 ವರ್ಷ ಆಗೈತೆ.
ಹಾಂ.
ಹಾಕ್ದಾಗ ನಮ್ಮದು ಫುಲ್ಲು ತೋಟ ಎಲ್ಲ ಹೋಗ್ಬಿಟ್ಟಿತ್ತು, ನೀರು ತುಂಬಿ ಹೋಗ್ಬಿಟ್ಟಿತ್ತು.
ಯಾವ ಥರ ಆಗಿತ್ತು? ಇಲ್ಲಿ ಕಾಣ್ತಾ ಇದೆ ಕೆಳಗಡೆ, ಈ ಥರ ಆಯ್ತಾ?
ಇದೇ ಥರ ಸೇಮ್ ಇದು ನಮ್ಮದು ಒಂದೇ ದಿನ ನೆಟ್ಟಿದ್ದು, ಒಂದೇ ವರ್ಷ,
ಹಾಂ, ಒಂದೇ ಟೈಮಲ್ಲಿ ನಾಟಿ ಮಾಡಿದ್ದೀರಿ.
ಒಂದೇ ಟೈಮಲ್ಲಿ ನಾಟಿ ಮಾಡಿರೋದು.
ಇವೆಲ್ಲ 3 ವರ್ಷದ ಗಿಡಗಳು.
3 ವರ್ಷದ ಗಿಡಗಳು.
ಹೌದಾ ಮೇಷ್ಟ್ರೆ? ನಿಮ್ಮದು ಅನಿಸ್ತದೆ ಅಲ್ವಾ?
ಹೌದು ಹೌದು ಹೌದು,
ನಿಮ್ಮದು ಅವ್ರದ್ದು ಅದೇ, ನೀವು ಅವರು ಒಟ್ಟಿಗೆ ಮಾಡಿದ್ರಿ.
ಒಟ್ಟಿಗೆ ಒಂದೇ ಸರಿ.
ಹಾಂ. ಆದರೆ ಈಗ ಇವರು ಮಧ್ಯದಲ್ಲಿ ಇವ್ರದ್ದು ಅದೇ ಪರಿಸ್ಥಿತಿಲಿತ್ತು, ಬಟ್ ಒಂದು ಇಂಪ್ರೂವ್ ಮಾಡ್ಕೊಂಡಿರೋ. ಅದು ಹೆಂಗಾಯ್ತು ಇಂಪ್ರೂವ್ಮೆಂಟು ಇದು ನಿಮ್ಮ ತೋಟ?
ಇದರಲ್ಲಿ ಏನು ತಪ್ಪಾಯ್ತಾಯ್ತು ಅಂದರೆ, ಈ ಕೆರೆ ಕೆಳಗೆ ನಮ್ಮ ಜಮೀನಿರೋದು, ಗದ್ದೆ ನಾಟಿ ಮಾಡೋಂಥ ಗದ್ದೆ ಇವು, ನಾಟಿ ಮಾಡೋಂಥ ಗದ್ದೆಗಳು.
ಹಾಂ ಹಾಂ ಹೌದು, ಕರೆಕ್ಟು. ಹಾಂ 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 ಹಾಂ
ಆವಾಗ ನಾವು ಫುಲ್ಲು ಬಿಟ್ಬಿಡವು, ಉಳುಮೆ ಮಾಡವು, ಗೊಬ್ಬರ ಹಾಕವು, ಬಿಟ್ಬಿಡವು.
ಹಾಂ ಹಾಂ ಕರೆಕ್ಟು. ಹಾಂ ಹಾಂ. ಅಂದರೆ ಕೆರೆ ಕೆಳಗಡೆ ಇರೋದ್ರಿಂದ ಫುಲ್ ತ್ಯಾವ ಆಗ್ತಿತ್ತಾ? ಮಳೆಗಾಲ ಬಂತು ಅಂದರೆ ತ್ಯಾವ, ಬೇಸಿಗೆ ಕಾಲ ಅಂದರೆ ಬರ.
ತೇವಾಗೋದು. ಮಳೆ ಊದ್ರೆ ಫುಲ್ಲೆಲ್ಲ ನೀರು ತುಂಬ್ಕೊಬಿಡೋದು,
ಹಾಂ ಹಾಂ ಹಾಂ
ಗಿಡಗಳೆಲ್ಲ ಹಳದಿ ಬಣ್ಣಕ್ಕಾಗಿ ಬೇರೆಲ್ಲ ಕೊಳ್ತೋಗಿ
ಓಕೆ. ಹಾಂ ಹಾಂ
ಏನೋ ಇವು ಕಿತ್ತಾಕ್ಬೇಕು ಅನ್ನೋ ಟೈಪ್ ಬಂದಿತ್ತು ಸರ್ ಇದು.
ಸ್ಟೇಜ್. ಹಾಂ, ಅದಕ್ಕೇನು ಮಾಡಿದ್ರಿ? ಆ ಸ್ಟೇಜ್ಗೆ ಬಂದಾಗ ಏನು ಮಾಡಿದ್ರಿ?
ಆವಾಗ ನಾನು ಉಳುಮೆ ನಿಲ್ಲಿಸ್ದೆ, ಉಳುಮೆ ಮಾಡೋದು ನಿಲ್ಲಿಸ್ದೆ, ಕೆಮಿಕಲ್ಲು ನಿಲ್ಲಿಸ್ದೆ.
ಹಾಂ ಹಾಂ ಉಳುಮೆ ಮಾಡೋದು ನಿಲ್ಸಿದ್ರಿ. ಓಕೆ. ಹಾಂ ಹಾಂ ಹಾಂ
ನಮ್ಮ ಡಾಕ್ಟರ್ ಸಾಯಿಲು ಅಂತ ಪರಿಚಯ ಆಯಿತು ನನಗೆ.
ಹಾಂ ಹಾಂ
ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತಾಯಿದ್ದೀನಿ, ಸ್ಲರಿ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹಾಂ
ಈಗಲೂ ಸ್ಲರಿಗಳು ಡಾಕ್ಟರ್ ಸಾಯಿಲ್ ಹಾಕ್ತಾನೆ ಇದ್ದೀನಿ.
ಹಾಂ ಓಕೆ. ಹಾಂ
ಆಮೇಲೆ ಅಂತರ ಬೇಸಾಯ ಮಾಡ್ಕೊಂಡಿದ್ದೀನಿ.
ಹಾಂ. ಈಗೇನು ಅಂತರ ಬೇಸಾಯದಲ್ಲಿ ಇಲ್ಲಿ ತೊಗರಿ ನನಗೆ ಆಶ್ಚರ್ಯ ಅಂತದ, ಅಡಿಕೆ ತೋಟದಲ್ಲಿ ತೊಗರಿ ಎಲ್ಲೋ ಅಪರೂಪದಾಗ ಒಬ್ಬೊಬ್ರು ಹಾಕ್ತಾರೆ. ನೀವು ಗುಂಪು ಬಾಳೆ ಮಾಡಿದ್ದೀರಿ, ತೊಗರಿ ನೆಟ್ಟಿದ್ದೀರಿ, ಏನೇನು ಮಾಡಿದ್ದೀರಿ?
ಬಾಳೆ ಹಾಕಿದ್ದೀನಿ, ತೊಗರಿ ಹಾಕೊಂಡಿದ್ದೀನಿ, ಅವರೆ ಹಾಕೊಂಡಿದ್ದೀನಿ.
ಹಾಂ ಹಾಂ. ಮತ್ತು ಇಲ್ಲಿ ಅವರೇನು ಕಾಣ್ತಾ ಇದೆ, ದ್ವಿದಳ ಧಾನ್ಯ ಅವರೇನು ಕಾಣ್ತಾ ಇದೆ.
ಹಾಂ, ಇವೆಲ್ಲ
ಹಾಂ ಹಾಂ.
ನಮಗೆ ಸಾವಯವ ಗೊಬ್ಬರ ಆಗುತ್ತೆ.
ತ್ಯಾಜ್ಯ ಉಂಟು ಉಂಟು ಮಾಡ್ತಾ.
ತ್ಯಾಜ್ಯ ಜಾಸ್ತಿ ಹೆಚ್ಚಾಗಿ ಬೀಳ್ತವೆ ನೋಡಿ.
ಹಾಂ ಹಾಂ ಹಾಂ.
ಇವೆಲ್ಲ ಸೊಪ್ಪೆಲ್ಲ ಉದ್ರವಲ್ಲ, ಇವೆಲ್ಲ ಎರೆಹುಳು ಸೂಕ್ಷ್ಮಾಣುಜೀವಿಗಳಿಗೆ ಆಹಾರ ಆಗ್ತವೆ ಇವು. ಹಾಂ, ಇವೆ ಆಮೇಲೆ ಸರ್ ಜಿಗ್ಳು ಏನಕ್ಕೆ ಅಂದರೆ ನೀರು ಬಂದು ತುಂಬ್ಕೊಬಿಡೋದು ಸರ್.
ಖಂಡಿತ ಖಂಡಿತ. ಮತ್ತು ಹಾಂ, ಇಲ್ಲೇನೋ ಜಗಳ ಮಾಡಿಸ್ಕೊಂಡಿದ್ದೀರಲ್ಲ, ಏನೋ ಇದು ಯಾಕೆ ಮಾಡಿದ್ರೆ? ಅಲ್ಲಿ ಮೇಲ್ಗಡೆ ಕೆರೆ ಏರಿ ಕಾಣ್ತಾ ಇದೆ, ಕೆರೆ ಏರಿ ಕಾಣ್ತಾ ಇದೆ.
ಫಸ್ಟು ಕೆರೆ ಇದು, ಕೆರೆ ಕೆಳಗಡೆ ಜಮೀನಿರೋದು, ನಮ್ಮ ಪಂಪ್ ಸೆಟ್ ಇಲ್ಲ, ಗಾಳಿ ಪೈಪ್ ಮುಖಾಂತರ ನೀರು ಹಾಯಿಸ್ಕೋತೀವಿ.
ಹಾಂ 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 ಹಾಂ
ಬೇಸಿಗೆಲಿ ಅದು ಯಾವುದೋ ಎಟ್ಟೆ ಹೊಡೆದಾಗ ಮಾತ್ರ ಇದಕ್ಕೆ ನೀರು ಜಾಸ್ತಿ ಬೇಕಾಗೋದು, ಇಲ್ಲೋರು ಬೇಕಾಗಲ್ಲ.
ಹಾಂ ಹಾಂ ಬೇಕಾಗಿಲ್ಲ.
ಈಗ ಆಲೇ ಒಂದು ಸುಮಾರು 6 ತಿಂಗಳಾಗಿತ್ತು ನೀರು ಹಾಯಿಸಿ, ಇವಾಗ ಒಂದು ವಾರ ಆದಮೇಲೆ ಹಾಯಿಸಿದ್ದೀನಿ.
ಆಯಿತು.
ಮಳೆ ಇಲ್ಲ.
ಹಾಂ, ಈಗ ಹೇಳ್ತಾ ಇದ್ರಿ, ಈಗ ತ್ಯಾಜ್ಯಗಳೆಲ್ಲ ಉದುರುತ್ತವೆ. ನೀವು ಯಾವ್ಯಾವ ರೀತಿ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡ್ರೆ ಒಂಚೂರು ಹೇಳ್ಬೋದಾ? ಒಂದು ಸ್ವಲ್ಪ ಈಗ ಹೇಳಿದ್ರಿ ಒಂದು ದ್ವಿದಳ ಧಾನ್ಯ, ತೊಗರಿ, ಬಾಳೆ ಇವೆಲ್ಲ ಹಾಕಿದ್ರೆ ಆಮೇಲೆ ಏನು ಅಡಿಕೆ ಗಿಡಕ್ಕೆ ಏನಾದ್ರು ಸ್ಪೆಷಲಾಗಿ ಏನಾದ್ರು ಟ್ರೀಟ್ಮೆಂಟ್ ಕೊಟ್ರೆ ಇಲ್ಲ ಹಂಗೆ ಬೆಳೀತದು ಚೆನ್ನಾಗಾಯ್ದ್ವಾ?
ಸರ್ ಹಂಗೆ ಏನು ಚೆನ್ನಾಗಿ ಆಗಲಿಲ್ಲ.
ಹಾಂ ಹಾಂ ಹಾಂ
ಫಸ್ಟ್ ಏನು ಮಾಡಿದೆ ಅಂದರೆ ಎಲ್ಲೆಲ್ಲಿ ನೀರು ನಿಂತ್ಕೊಳ್ತದಲ್ಲಿ ಟ್ರೆಂಚ್ ಹೊಡೆದೆ ಸರ್ ಫಸ್ಟು.
ಟ್ರಂಚ್ ಅಂದ್ರೆ ಇಲ್ಲಿ ಕಾಣ್ತದೆ ಇಷ್ಟೇನಾ?
ಇದು ಅಂದರೆ ಇವಾಗ ಮುಚ್ಚೋಗಿದೆ.
ಹಾಂ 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 ಹಾಂ
ಯಾಕೆಂದರೆ ಇವಾಗ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ ನಾನು.
ಯಾಕಂದ್ರೆ ಹಾಂ
ಯಾಕೆಂದರೆ ಡಾಕ್ಟರ್ಸ್ ಎಲ್ಲ ಯೂಸ್ ಮಾಡಿ ಮಣ್ಣೆಲ್ಲ ಲೂಸ್ ಆಗಿ ಎರೆಹುಳುಗಳು ಸ್ಟಾರ್ಟ್ ಆದ್ವಲ್ಲ, ಇನ್ನು ಬಿದ್ದಂಥ ಮಳೆ ನೀರು ಎಲ್ಲ ಕೆಳಗಡೆ ಹೊಂಟೋಗ್ಬಿಡ್ತದೆ.
ಹಾಂ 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 ಓಕೆ,
ಮೇಲ್ಗಡೆ ಬೆಳೆಗಳಿಗೆ ಏನು ತೊಂದರೆ ಮಾಡಲ್ಲ, ಬೇರುಗಳಿಗೇನು ಅಡ್ಡ.
ಕರೆಕ್ಟ್ ಕರೆಕ್ಟು. ಈಗ ನೀರು ಇಂಗ್ತಾ ಇದೆ, ನೀರು ಬೇರಲ್ಲಿ ನಿಂತ್ಕೊಳ್ತಾ ಇಲ್ಲ.
ಹಾಂ, ನೀರು ಇಂಗ್ತಾ ಇದೆ. ಫಸ್ಟ್ ನಾನು ಫಸ್ಟ್ ಮಾಡ್ತಾ ಇರೋದ್ರಲ್ಲಿ ಈಗ ಜಿಗ್ಲ ಅವಶ್ಯಕತೆ ಇತ್ತು, ಈಗ ಜಾಸ್ತಿ ಅವಶ್ಯಕತೆ ಇಲ್ಲ.
ಹಾಂ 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 ಖಂಡಿತ.
ಯಾಕೆಂದರೆ ಬಿದ್ದಂಥ ನೀರು ಕೆಳಗಡೆನೆ ಹೋಗ್ಬಿಡ್ತೈತೆ, ಬೆಳೆಗಳಿಗೆ ತೊಂದರೆ ಮಾಡಲ್ಲ.
ಹಾಂ, ಭಾಳ ಒಳ್ಳೆಯದು. ಒಂದು ನೀರಿಂದ ಒಂದು ಹತೋಟಿ ಮಾಡಿದ್ರೆ, ತ್ಯಾಜ್ಯ ಜಾಸ್ತಿ ಮಾಡಿದ್ರೆ, ಮಧ್ಯದಲ್ಲಿ ಇಲ್ಲಿ ಗುಂಪು ಬಾಳೆನೂ ಮಾಡಿದಿರಿ, ಪರವಾಗಿಲ್ಲ.
ಹ್ಞೂ ಹ್ಞೂ
ನಿಮ್ಮ 3 ವರ್ಷದಲ್ಲಿ ಗಿಡ ಹೋಗೋ ಅನ್ನೋ ಗಿಡ ಆ್ಯಕ್ಚುಲಿ 3 ವರ್ಷಕ್ಕೆ ಇನ್ನೂ ಒಂದು ಸ್ಟೇಜ್ ಬರಬೇಕಾಯ್ತು.
ಹ್ಞೂ
ಗಿಡ ಕಿತ್ತಾಕೋ ಅನ್ನೋ ಗಿಡನ ನೀವು ಈ ಸ್ಟೇಜ್ ತಂದಿದ್ದೀರಿ ಅಂದರೆ ಅಲ್ಲೇನೋ ಒಂದು ಸಣ್ಣದು ಮ್ಯಾಜಿಕ್ ನಡೆದಿದೆ ಅಂತ ಅರ್ಥ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಗೌಡ್ರದ್ದು ಜಮೀನಿಗೆ ಅವ್ರದ್ದು ವಸಿ ಮಾತಾಡ್ಸ್ಕೊಳ್ಳೋಣ. ಅವ್ರು ಹೇಳ್ತಾಯಿದ್ರು ಅವ್ರದ್ದು ಜಮೀನು ಇನ್ನೂ ರೆಡಿ ಆಗಿಲ್ಲ, ನೀರಿನ ಅಂಶ ಜಾಸ್ತಿ ಅಂತ. ಸ್ವಲ್ಪ ಅವ್ರನ್ನೇ ಕೇಳೋಣ, ಯಾಕೆ ನೀವು ಇನ್ನೂ ಬದಲಾಗಿಲ್ಲ, ನೀರಿನ ಅಂಶಕ್ಕೇನೋ ಜಿಗ್ಲು ಹೊಡ್ಸ್ಕೊಂಡಿಲ್ಲ ಅಂತ. ತೋಟ ಅವ್ರದ್ರಲ್ಲೇ ರಿಯಲ್ ಆಗಿ ನೋಡ್ಕೊಂಡೇ ಬಿಡೋಣ, ಮೇಲ್ಗಡೆ ತೋರಿಸಿದಷ್ಟೇ. ವೀಕ್ಷಕರೇ, ಇಲ್ಲಿ ಮಹಾದೇವರು ಭಾಳ ಒಂದು ಸಿಂಪಲ್ ಮೆಥಡ್ ಮಾಡ್ಕೊಂಡಿದ್ದಾರೆ. ಅಡಿಕೆ ತೋಟದೊಳಗಡೆ ತೊಗರಿ ಹಾಕೊಂಡಿದ್ದಾರೆ, ಗುಂಪು ಬಳೆ ಮಾಡಿದ್ದಾರೆ, ಮತ್ತು ದ್ವಿದಳ ಧಾನ್ಯ ಅವರೇ ಈ ಥರ ಎಲ್ಲನೂ ತ್ಯಾಜ್ಯ ಕ್ರಿಯೇಟ್ ಮಾಡೋಂಥ ಎಲ್ಲನೂ ಹಾಕಿದ್ದಾರೆ. ಈಗ ನೋಡಿ, ನಮ್ಮ ಅವರು ಕೆಳಗಡೆ ಒಂದೇ ಸತಿ ನಾಟಿ ಮಾಡಿರೋ ಮಹಾದೇವಪ್ಪ ಮೇಷ್ಟ್ರು ಜಮೀನಿಗೆ ಬಂದಿದೆ, ಅವರು ಜೋಳ ಹಾಕಿದ್ದಾರೆ. ಮೇಷ್ಟ್ರೆ, ಈಗ ನೀವು ಮುಂದೆನೇ ಕಣ್ಣು ಮುಂದೆನೇ ಕಾಣ್ತಾ ಇದೆ, ಯಾಕೆ ಇಷ್ಟೊಂದು ನೋಡಿ, ಇದು 3 ವರ್ಷದ ಗಿಡ, ಅದು 3 ವರ್ಷದ ಗಿಡ. ಹಾಂ ಹಾಂ ಹಾಂ
ಇದು ನೀರು ತುಂಬ ಮಳೆಗಾಲದಲ್ಲಿ ನೀರು ತುಂಬಿಡ್ತದೆ, ಬೇಸಿಗೆ ಕಾಲದಲ್ಲಿ ನೀರು ಇಲ್ದಂಗೆ ಆಯ್ತದೆ.
ಹಾಂ ಹಾಂ
ಹಂಗಾಗಿ ಇದು ಅಡಿಕೆ ಗಿಡ ಸ್ವಲ್ಪ ಈ ಥರ ಆಗದೆ.
ಹಾಂ ಅದಕ್ಕೆ ಈಗ ನಮ್ಮ ಮಹಾದೇವ್ರು ಮಾಡ್ಕೊಂಡಿರೋ ಮೆಥಡು ಸೂಕ್ತ ಅನಿಸುತ್ತಾ, ಮಾಡ್ಬೋದು ಅನಿಸುತ್ತಾ? ಒಂದು ಜಿಗಳು ತೆಗ್ಸ್ಬೋದು.
ಹೌದು ಹೌದು ಹೌದು, ಜಿಗುಳು ತೆಗೆಸ್ಬೋದು.
ಹಾಂ
ಮತ್ತು ಇದು ತ್ಯಾಜ್ಯ ವಸ್ತುಗಳನ್ನ ಇದಕ್ಕೆ ಬೀಳೋ ಥರ ಮಾಡ್ಕೋಬೋದು.
ಹಾಂ ಆದರೆ ನಿಮಗೆ ಇಲ್ಲಿ ಮನೇಲಿ ಮಾಡೋರು ಇಲ್ದೋದಕ್ಕೆ ನೀವು ಆದಷ್ಟು ಅಲ್ಲಿಂದ ಸುಮ್ಮನೆ ಆಗಿದ್ದೀರಿ ಅನ್ಸ್ತದೆ.
ಈ ಥರ ಹೌದು ಹೌದು.
ಹಾಂ, ಇದು ಮಹಾದೇವರು ನೀವೇನಾರು ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀರಾ? ಏನು ಸಮಸ್ಯೆ ಆಗಿದೆ ಅವ್ರಿಗೆ? ಮನೇಲಿ ಯಾರು ಮಾಡೋರಿಲ್ಲ ಅವ್ರಿ?
ಸರ್ ಮಾಡೋರಿದ್ದಾರೆ, ಮಾಡ್ತಾರೆ.
ಹಾಂ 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 ಹಾಂ
ಒಂದು ಸ್ವಲ್ಪ ಅನುಭವದ ಈಗ ನಾನು ಮಾಡಿದ್ದೀನಲ್ಲ, ಅದು ನೋಡ್ಕೊಂಡು ಮಾಡ್ತಾರೆ, ಮಾಡ್ತಾರೆ. ಇವಾಗ ಮಾಡಬೇಕು ಅಂತ ಇದ್ದೇ ಇದ್ದಾರೆ.
ಹಾಂ ಹಾಂ ವೀಕ್ಷಕರೇ, ಇಲ್ಲೇ ನೋಡ್ತಾ ಇದ್ದೀರಿ, ಎರಡು ಒಂದೇ ಟೈಮಲ್ಲಿ ನಾಟಿ ಮಾಡಿದ್ದು. ಇದು 3 ವರ್ಷದಲ್ಲಿ ನಾಟಿ ಮಾಡಿರೋದು. ಗಿಡ ನೋಡಿದ್ರೆ ಎಲ್ಲ ಬೆಳೆಸ್ಕೊಂಡು ನೀರು ತುಂಬ್ಕೊಂಡು ಹಿಂಗಾಗಿದೆ. ಇದ್ರ ಮೇಲ್ಗಡೆನೆ ಸೇಮ್ ಮಹಾದೇವರು ಕೂಡ ಅದೇ ಟೈಮಲ್ಲಿ ನಾಟಿ ಮಾಡಿದವರು, ಅವ್ರದ್ದು ಗಿಡ ಈ ಸ್ಟೇಜಿಗೆ ಬಂದಿತ್ತು. ಮಧ್ಯದಲ್ಲಿ ಅವರು ಒಂದು ಸಣ್ಣ ಮೆಥಡ್ ಅಡಾಪ್ಟ್ ಮಾಡ್ಕೊಂಡ್ರು. ಒಂದು ಒಳಗಡೆ ಕಳೆ ಜಾಸ್ತಿ ಮಾಡ್ಕೊಂಡ್ರು, ಜಿಗ್ಲು ಮಾಡಿದ್ರು, ಅದ್ರ ಜೊತೆಗೆ ಒಂದು ಕೆಮಿಕಲ್ನ ಕಡಿಮೆ ಮಾಡ್ಕೊಂಡು ಡಾಕ್ಟ್ರು ಸಾಯಿಲನ್ನು ಒಂದು ಗೊಬ್ಬರ ಕೊಟ್ಕೊಂಡ್ರು. ಈಗಲೇ ನೋಡಿ ಬಾಳೆ ಎಲ್ಲ ಎಷ್ಟು ಚೆನ್ನಾಗಿದೆ. ಈ ಒಂದು ಸಣ್ಣ ಮೆಥಡ್ಗಳನ್ನ ನಾವು ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಈ ತ್ಯಾವದ ಭೂಮಿಲಿ ಕೂಡ ಒಂದು ಒಳ್ಳೆ ಬೆಳೆ ಬೆಳಿಬೋದು. ನೋಡಿ, ಅವರೆಲ್ಲ ಮಧ್ಯ ಮಧ್ಯೆ ಗೊಬ್ಬರದ ಗಿಡಗಳು ಈ ಥರ ಅವರೇ ಎಲ್ಲ ಥರನೂ ಹಾಕಿದ್ದಾರೆ. ನೋಡಿದ್ರೆ ತ್ಯಾಜ್ಯ ಜಾಸ್ತಿನೇ ಆಗಿದೆ. ಇನ್ನು ಸ್ವಲ್ಪ ದಿವಸದಲ್ಲಿ ಇಲ್ಲೊಂದು ಪಕ್ಕದಲ್ಲಿ ತೋಟ ಕಾಣ್ತಾ ಇದೆಯಲ್ಲ, ಆ ಸ್ಟೇಜ್ಗೆ ಬರುತ್ತೆ. ಸ್ವಲ್ಪ ದಿವಸ ಅಂದರೆ ಇನ್ನೊಂದು 3-4 ವರ್ಷಕ್ಕೆ ಹೋದರೆ ಒಳ್ಳೆ ಫಲ ಬಿಡೋ ತೋಟ ಆಗುತ್ತೆ. ಇಲ್ಲೇ ಎಲ್ಲ ಮೂರನ್ನೂ ನೋಡ್ತಾ ಇದ್ದೀವಿ. ಒಂದು ಒಳ್ಳೆ ತೋಟಗಳನ್ನ ಇವರು ಕೂಡ ಏನು ಹೆಚ್ಚಾಗಿ ಗೊತ್ತಿಲ್ಲ, ತ್ಯಾಜ್ಯ ಎಲ್ಲ ಅಲ್ಲಲ್ಲೇ ಮೇಂಟೈನ್ ಮಾಡಿದ್ದಾರೆ. ಇವ್ರ ತೋಟನೂ ಹಂಗೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಮೇಷ್ಟ್ರು ತೋಟನೂ ಕೂಡ ಹಂಗೆ ಆಗಲಿ ಅಂತ ಹೇಳ್ತಾ ಇಷ್ಟೊಂದು ಅವ್ರ ಮಾಹಿತಿ ತಿಳಿಸ್ಕೊಟ್ಟ ಮೇಷ್ಟ್ರಿಗೆ ಮತ್ತು ಮಹಾದೇವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. Thank you.
Thank you.
ನಿಮ್ಮ ಫೋನ್ ನಂಬರ್ ಹೇಳ್ಬೋದಾ ಮಹಾದೇವ್ ಅವರೇ? ಒಂದು ಯಾರ್ಯಾರು ಕೇಳಿದ್ರೆ?
Sir, 911 060 2285.
911 060 2285. ಲಾಸ್ಟಾಗಿ ಇನ್ನೊಂದು ಸತಿ.
911 060 2285.
911 060 2285. ವೀಕ್ಷಕರೇ, ಮೂರು ಅಡಿಕೆ ತೋಟನ ಇಲ್ಲೇ ತೋರಿಸ್ತಾ ಇದ್ದೀನಿ. ಒಂದು ನೀರು ತುಂಬ್ಕೊಂಡಿದ್ದು ಈ ಥರ ಕಾಣ್ತಿದೆ 3 ವರ್ಷ ಆಗಿ. ಇದೇ ಸ್ಟೇಜಲ್ಲಿದ್ದು ತೋಟ ಇವತ್ತು ಬದಲಾಗಿದೆ. ತ್ಯಾಜ್ಯಗಳು ಹೆಚ್ಚಿಸಿ ಒಳಗಡೆ ದ್ವಿದಳ ಧಾನ್ಯ ಬೆಳೆದಿದ್ದು. ಇಲ್ಲಿ ಪಕ್ಕದಲ್ಲೇ ಅವರು ಕೂಡ ಹೆಚ್ಚಾಗಿ ಏನು ಉಳುಮೆ ಮಾಡಿಲ್ಲ. ಅಡಿಕೆ ಒಳ್ಳೆ ಇಳುವರಿ ಬರ್ತಾ ಇದೆ, ಕಾಣ್ತಾ ಇದೆ. ಆಲ್ರೆಡಿ ಕಟಾವು ಆಗಿದೆ ಅಡಿಕೆ, ಇನ್ನೊಂದು ಕೊನೆ ಬ್ಯಾಚ್ ಇದೆ ಅನಿಸ್ತದೆ. ಮೂರು ಸ್ಟೇಜನ್ನು ನಾನು ಇಲ್ಲೇ ಒಂದೇ ವಿಡಿಯೋದಲ್ಲಿ ತೋರಿಸಿದ್ವಿ. ನೀವು ನಮಗೆ ನಿಮ್ಮ ಭೂಮಿಗೆ ತಕ್ಕನಾಗಿ ಅಡಾಪ್ಟ್ ಮಾಡ್ಕೊಳ್ಳಿ. ಆದಷ್ಟು ಕೆಮಿಕಲ್ನ ಕಡಿಮೆ ಮಾಡ್ಕೊಳ್ಳಿ. ನಿಮಗೆ ಒಂದು ಜೈವಿಕ ಗೊಬ್ಬರಗಳನ್ನ, ಯಾಕಂದರೆ ಮಣ್ಣಲ್ಲಿರೋ ಸೂಕ್ಷ್ಮ ಜೀವಿಗಳನ್ನ ಇನ್ಕ್ರೀಸ್ ಆಗಬೇಕು, ಆ ಥರ ಇನ್ಕ್ರೀಸ್ ಜಾಸ್ತಿ ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಈ ಮಾಹಿತಿ ತಿಳಿಸ್ಕೊಟ್ಟ ಮಹಾದೇವ್ ಮತ್ತು ಶ್ರೀ ಮಹಾದೇವಪ್ಪ ಮೇಷ್ಟ್ರುಗಳಿಗೆ ನಮಸ್ಕಾರ.
ನಮಸ್ತೆ.
Thank you, thank you.
ನಮಸ್ಕಾರ.